ನಮಸ್ಕಾರ ವೀಕ್ಷಕರೇ, Hubballi dhwaniಗೆ ಸ್ವಾಗತ. ನಾನು ನಿಮ್ಮ ಲೋಹಿತ ಬಸವ. ಭಾರತ ದೇಶದ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಇವರ ಪುತ್ಥಳಿಯನ್ನು ಹುಬ್ಬಳ್ಳಿಯಲ್ಲಿ ಸ್ಥಾಪಿಸುವಂತೆ, ಅದರಲ್ಲೂ ಹುಬ್ಬಳ್ಳಿಯ ಅಗಸರ ಓಣಿಯ ವೃತ್ತದಲ್ಲಿ ಆಗಬೇಕು ಎನ್ನುವುದು ಇಲ್ಲಿನ ಬಹು ಜನರ ಬಹು ದಿನದ ಬೇಡಿಕೆಯೂ ಕೂಡ ಆಗಿದೆ. ಅಗಸರ ಓಣಿಯ ಬಿಜೆಪಿ ಕಾರ್ಯಕರ್ತ ಹಾಗೂ ಹಿರಿಯ ಜೀವಿ ಹಾಗೂ ವಾಜಪೇಯಿ ಎಂದೇ ಹೆಸರಿನಿಂದ ಕರೆಯಲ್ಪಡುವ ಹನುಮಂತಪ್ಪ ಭೋಸಲೆ ಹಾಗೂ ಅವರ ಪರಿವಾರದವರಿಂದ ತಮ್ಮ ಸ್ವಂತ ಖರ್ಚಿನಿಂದ ಸುಮಾರು 40 ವರ್ಷಗಳಿಂದಲೂ ವಾಜಪೇಯಿ ಹುಟ್ಟುಹಬ್ಬವನ್ನು ಇವರು ಆಚರಿಸುತ್ತಾ ಬಂದಿದ್ದು, ವೃತ್ತಿಯಲ್ಲಿ ಕೂಲಿ ಕಾರ್ಮಿಕನಾಗಿದ್ದರೂ ಕೂಡ ಅಟಲ್ ಬಿಹಾರಿ ವಾಜಪೇಯಿ ಇವರ ಅಪ್ಪಟ ಅಭಿಮಾನಿ ಎಂದೇ ಇಲ್ಲಿನ ಸ್ಥಳೀಯರು ಕರೆಯಲ್ಪಡುವ ಈ ಹನುಮಂತಪ್ಪನಿಗೆ ಪಕ್ಷದ ಧ್ವಜ ಕೊಡುವ ವಿಚಾರಕ್ಕಾಗಿ ತಮ್ಮದೇ ಪಕ್ಷದ ಕೆಲವು ನಾಯಕರು ಎನ್ನಿಸಿಕೊಳ್ಳುವವರ ನಡೆನುಡಿಯಿಂದ ಹನುಮಂತಪ್ಪ ಬೇಸರ ಮತ್ತು ಅಸಮಾಧಾನ ವ್ಯಕ್ತಪಡಿಸಿ ನೊಂದು Hubballi dhwani ಸುದ್ದಿವಾಹಿನಿ ಜೊತೆಗೆ ತಮ್ಮ ಅಭಿಪ್ರಾಯ ಮತ್ತು ಅಳಲನ್ನು ಹಂಚಿಕೊಂಡಿದ್ದರು. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಸುದ್ದಿ ಬಿತ್ತರಿಸಿದ ನಂತರ ಸ್ಥಳೀಯ ಬಿಜೆಪಿ ಮುಖಂಡರು ಹನುಮಂತಪ್ಪನಿಗೆ ಭೇಟಿ ನೀಡಿ ಆಗಿರುವ ತಪ್ಪಿನ ಬಗ್ಗೆ ಮಾಹಿತಿ ಪಡೆದು ಕೊನೆಗೆ ಅಗಸರ ಓಣಿಯ ವೃತ್ತದಲ್ಲಿ ಹೂವು ಹಾರ ಮತ್ತು ಶಾಲು ಹಾಕಿ ಸನ್ಮಾನಿಸಿ ಹನುಮಂತಪ್ಪನಿಗೆ ಗೌರವ ಸಲ್ಲಿಸಿ ಮಾತನಾಡಿದರು. ಬನ್ನಿ, ಇದರ ಬಗ್ಗೆ ಒಂದು ವರದಿ ಇದೆ, ನೋಡೋಣ.
ಏನೊಂದು ಹುಬ್ಬಳ್ಳಿಯ ಅಗಸರಓಣಿ ಇದೆ. ಈ ಅಗಸರಓಣಿಯಲ್ಲಿ ವಾಜಪೇಯಿ ಎಂದೇ ವಿಖ್ಯಾತಿ ಪಡೆದಂತ ಹನುಮಂತಪ್ಪ ಭೋಸಲೆ ಏನಿದ್ದಾರೆ, ಇಲ್ಲಿ ಪ್ರತಿ ವರ್ಷ ಏನೋ ಒಂದು ವಾಜಪೇಯಿ ಹುಟ್ಟುಹಬ್ಬವನ್ನು ಚಾಚು ತಪ್ಪದೆ ಮಾಡ್ಕೊಂತ ಬಂದಿದ್ರು. ಸುಮಾರು 40 ವರ್ಷಗಳಿಂದಲೂ ಇವರು ಒಂದು ವಾಜಪೇಯಿ ಹುಟ್ಟುಹಬ್ಬವನ್ನು ನಿರಂತರವಾಗಿ ಮಾಡ್ಕೊಂತ ಬಂದಿದ್ರು. ವೃತ್ತಿಯಲ್ಲಿ ಕೂಲಿ ಕಾರ್ಮಿಕರಾದ್ರು ವಾಜಪೇಯಿ ಹಾಗೂ ಭಾರತೀಯ ಜನತಾ ಪಕ್ಷದ ಕಟ್ಟಾಳ ಅಭಿಮಾನಿ ಅಂತ ಹೇಳಲಾಗ್ತಾ ಇದೆ. ಇವತ್ತು ಇವರಿಗೆ ಇದೇ ಒಂದು ವಾಜಪೇಯಿ ಸರ್ಕಲ್ ದಲ್ಲಿ ಏನೋ ಒಂದು ಅಗಸರಓಣಿ ಸರ್ಕಲ್ ಇದೆ, ಅದು ವಾಜಪೇಯಿ ಸರ್ಕಲ್ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಇದೇ ಒಂದು ಸರ್ಕಲ್ ದಲ್ಲಿ ಹನುಮಂತಪ್ಪ ಭೋಸಲೆ ಅವರನ್ನು ಸನ್ಮಾನ ಮಾಡ್ತಾ ಇದ್ದಾರೆ ಭಾರತೀಯ ಜನತಾ ಪಕ್ಷದ ನಾಯಕರು. ಬನ್ನಿ, ಅವರೊಂದಿಗೆ ನಾವಿದ್ದೇವೆ, ಮಾತನಾಡೋಣ. ಸರ್, ಇವತ್ತಿನ ಈ ಸನ್ಮಾನ ಯಾತಕ್ಕಾಗಿ ಸರ್?
ನಮ್ಮ ಹನುಮಂತಪ್ಪ ಭೋಸ್ಲೆ ಅವರು ಬಹಳ ಹಳೆಯ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು. ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಂದು ಎಲ್ಲ ಹೋರಾಟಗಳಲ್ಲಿ, ನಮ್ಮ ಈದ್ಗಾ ಮೈದಾನ ಹೋರಾಟ ಇರ್ಬೋದು, ರಾಮ ಮಂದಿರ ಹೋರಾಟ ಇರ್ಬೋದು, ಪ್ರತಿಯೊಂದು ಇಲೆಕ್ಷನ್ದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಹಗಲಿರುಳು ಸೇವೆ ಮಾಡಿದ್ದಾರೆ. ಅವರು ಕಟ್ಟ ನಮ್ಮ ಮಾಜಿ ಪ್ರಧಾನಿ ಅಜಾತ ಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರ ಅಭಿಮಾನಿ. ಪ್ರತಿ ವರ್ಷ ಈ ಅಗಸರೋಣಿ ಸರ್ಕಲ್ನಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ದಿನಾಚರಣೆ ಅಗ್ದಿ ವಿಜೃಂಭಣೆಯಿಂದ ಆಚರಿಸಿ ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇದ್ರು. ಈಗ ಹಲವು ವರ್ಷಗಳಿಂದ ನಮ್ದು ಅವ್ರದ್ದು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕ್ರಮಕ್ಕೆ ನಮಗೂ ಅವ್ರಿಗೆ ಕರೆಯಕ್ಕೆ ಆಗ್ತಾ ಇದ್ದಿದ್ದಿಲ್ಲ. ಈಗ ಮತ್ತೆ ಅದನ್ನೆಲ್ಲ ಮನ್ನಿಸಿ, ಅವ್ರದರ ತಪ್ಪಿರ್ಲಿ, ನಮ್ದರ ತಪ್ಪಿರ್ಲಿ, ಮತ್ತೆ ಪುನಃ ನಾವು ನಮ್ಮ ತೆಕ್ಕೆಗೆ ಹನುಮಂತಪ್ಪ ಭೋಸ್ಲೆ ಅವ್ರನ್ನ ಭಾರತೀಯ ಜನತಾ ಪಾರ್ಟಿಗೆ ತೆಗೆದುಕೊಂಡಿದ್ದೇವೆ. ಮತ್ ಪುನಃ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲಾ ಕಾರ್ಯಕ್ರಮದಲ್ಲಿ ಅವರು ಸಕ್ರಿಯವಾಗಿ ಭಾಗವಹಿಸಿ ಹಾಗೂ ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದು ಸ್ಮಾರಕ ನಿರ್ಮಾಣ ಮಾಡುವ ಒಂದು ಉದ್ದೇಶ ಅವ್ರದೈತಿ. ಅದನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಹಾಗೂ ಹಿರಿಯರಿಗೆ ಇದನ್ನು ಮನವರಿಕೆ ಮಾಡಿಕೊಟ್ಟು ಮುಂದೆ ಆ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಲು ನಾವೆಲ್ಲ ಕಾರ್ಯಕರ್ತರು ನಾವು ಪ್ರಯತ್ನ ಮಾಡ್ತೇವೆ ಅಂತ ಹೇಳುತ್ತಾ, ಇವತ್ತ ಹನುಮಂತಪ್ಪ ಭೋಸ್ಲೆ ಅವರು ಮತ್ತೆ ಸಕ್ರಿಯವಾಗಿ ನಮ್ಮ ಜೊತೆ ಕೆಲಸ ಮಾಡಲು, ಕಾರ್ಯ ಮಾಡಲು, ಪಾರ್ಟಿ ಕಟ್ಟಲು ಯಾವಾಗಲೂ ಸಿದ್ಧರಾಗಿ ಇರ್ತೇನಂತ ಅವರು ಹೇಳಿದ್ದಾರೆ. ಹೀಗಾಗಿ ನಾವೆಲ್ಲ ಮತ್ತೆ ಒಂದುಗೂಡಿ ಪಕ್ಷವನ್ನು ಹಾಗೂ ದೇಶವನ್ನ ಕಟ್ಟೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಸರ್, ಇನ್ನೊಂದು
ಭಾರತ್ ಮಾತಾ ಕಿ!
ಈಗ ವಾಜಪೇಯಿ ಸ್ಮಾರಕ ಆಗ್ಬೇಕಂತ ಅವ್ರದ್ದು ಕನಸೈತಿ, ನಿಮ್ದು ಕೂಡ ಕನಸಿದೆ ಅಂತ ಹೇಳಿ.
ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ದೇಶ ಕಂಡ ಅಪರೂಪದ ರಾಜಕಾರಣಿ. ಅಂತ ರಾಜಕಾರಣಿ ಸಿಗುವುದು ಕಷ್ಟ. ಅವರು ಇಡೀ ದೇಶಕ್ಕೆ ಮಾದರಿ. ನಮ್ಮ ಪಕ್ಷದ ಸಂಸ್ಥಾಪಕರಾದ ಶ್ಯಾಮಪ್ರಕಾಶ್ ಮುಖರ್ಜಿ, ದೀನ್ ದಯಾಳ್ ಉಪಾಧ್ಯಾಯ ಅವರ ಸಾಲಿನಲ್ಲಿ ಅವರ ಆಶಯಗಳನ್ನು ಈಡೇರ್ಸಕ ಅವರು ಪ್ರಧಾನಿ ಮಂತ್ರಿ ಆದಾಗ ಹಲವಾರು ಯೋಜನೆಗಳನ್ನ ನಮ್ಮ ದೇಶಕ್ಕೆ ತಗೊಂಬಂದ್ರು. ಹೀಗಾಗಿ ಅವರು ಈ ದೇಶದ ಸೇವೆಗೆ ಬಹಳ ಇದು ರೋಡ್ ಮಾಡಕ, ಆಮೇಲೆ ಬಹಳಷ್ಟು ಕಾರ್ಯಕ್ರಮ ಹೇಳ್ಕೊಂತ ಹೋದ್ರೆ ಸಾಲಂಗಿಲ್ಲ. ಅಷ್ಟು ಕಾರ್ಯಕ್ರಮವನ್ನು ನಮ್ಮ ಈ ದೇಶದ ಜನತೆಗೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಕೊಟ್ಟಿದ್ದಾರೆ. ನಮ್ದು ಆಸೆ ಐತಿ, ಈ ಭಾಗದ ಜನತೆ, ನಮ್ದು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ, ಪದಾಧಿಕಾರಿ ಎಲ್ಲರದು ಆಸೆ ಐತಿ, ಒಂದು ಅಟಲ್ ಬಿಹಾರಿ ವಾಜಪೇಯಿ ಅವರ ಸ್ಮಾರಕ ಇಲ್ಲಿ ನಿರ್ಮಾಣ ಆಗಬೇಕು. ಹಾಗೂ ನಮ್ಮ ಹುಬ್ಬಳ್ಳಿ ಯಾವಾಗಲೂ ವಿಶೇಷತೆಯನ್ನು ಪಡೆದೈತಿ ಇಡೀ ಕರ್ನಾಟಕನಾಗ. ಯಾವತ್ತಿದ್ರೂ ಒಂದು ಹೊಸ ಒಂದು ಸಂದೇಶವನ್ನು ಸಾರುವಲ್ಲಿ ನಮ್ಮ ಹುಬ್ಬಳ್ಳಿ ಆ ಒಂದು ಮುಂಚೂಣಿಯಲ್ಲಿ ಇರ್ತೈತಿ. ಅದ್ ಸಂಬಂಧ ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದು ಸ್ಮಾರಕ ನಿರ್ಮಾಣ ಮಾಡಿ ಅವರ ಆದರ್ಶಗಳನ್ನು ಪಾಲಿಸಿ ಈ ದೇಶ ಸೇವೆ ಮಾಡೋಣ ಅಂತ ನಾವೆಲ್ಲ ಪದಾಧಿಕಾರಿ ಕಾರ್ಯಕರ್ತರ ನಾವೆಲ್ಲ ಸಿದ್ಧರಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಾಗ್ತದೆ.
ಹನುಮಂತಪ್ಪ ಭೋಸ್ಲೆ ಅವರು ನಮ್ಮ ಹಳೆಯ ಕಾರ್ಯಕರ್ತ. ಈ ಭಾಗದಲ್ಲಿ ಚಿರಋಣಿ. ಒಬ್ಬ ಕೂಲಿ ಕಾರ್ಮಿಕ ಅವ. ಸಣ್ಣ ಮನೆತನದಿಂದ ಬೆಳೆದು ಬಂದಂತವ. ನಾವು ನೋಡ್ಕೊಂತ ಬಂದೆ ಸಣ್ಣವ್ರದಿಂದ. ಈಗ ಅವರ ಆಶೆ ಏನೈತೆ ಅಂದ್ರೆ, ಈ ಅಗಸೋಣಿ ಸರ್ಕಲ್ದಾಗ ಅಟಲ್ಜಿ ಅವರ ಸ್ಮಾರಕ ಆಗ್ಬೇಕು ಅನ್ನೋದೈತಿ. ಅದಕ್ಕೆ ನಮ್ಮೆಲ್ಲರ ಬೆಂಬಲನೂ ಐತೆ. ಈಗ ನಾವು ಇದನ್ನ ಹಿರಿಯರ ಗಮನಕ್ಕೂ ಆಲ್ರೆಡಿ ತಂದಿದ್ದೇವೆ. ಇದನ್ನ ಕಾರ್ಪೊರೇಷನ್ ಲೆವೆಲ್ ನಮ್ಮವರ ಮೇಯರ್ ಇದಾರ, ಅವ್ರ ಗಮನಕ್ಕೂ ತಂದ ಮುಂದೆ ನಮ್ಮ ಎಲ್ಲ ಸ್ಥಳೀಯ ನಾಯಕರ ಗಮನಕ್ಕೂ ತರ್ತೇವೆ. ತಂದು ಇದನ್ನ ಮುಂದಿನ ದಿನಮಾನಗಳಲ್ಲಿ ಇದು ಸ್ಮಾರಕ ಆಗುವಂತ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ.
ಇವತ್ತಿನ ಈ ಸನ್ಮಾನದ ಬಗ್ಗೆ ಏನು?
ಏನ್.
ಏನಿಲ್ರಿ, ಇದು ಸಾಂಕೇತಿಕವಾಗಿ ಸನ್ಮಾನ. ಸನ್ಮಾನ ಅನ್ನಕ್ಕೆ ಏನೈತಿ, ಸಾಂಕೇತಿಕವಾಗಿ ಮಾಡೇವಿ. ಆ ಮನುಷ್ಯ ಇಷ್ಟು ದಿನ ದುಡ್ದಾನ, ಸ್ವಲ್ಪ ಅವಂಗೂ ನನಗೆ ಯಾರು ಇಲ್ಲ ಅನ್ನುವಂತ ಆಶಾಭಾವನೆ ಆಗ್ಬಾರ್ದು ಅನ್ನೋದಕ್ಕೆ ಸಾಂಕೇತಿಕ ಸನ್ಮಾನ ಮಾಡಿ ಮುಂದಿನ ದಿನಗಳಲ್ಲಿ ಅವನ್ನ ನಾವು ತಗೊಂಡು ಹೋಗುವಂತ ವ್ಯವಸ್ಥೆ ಮಾಡ್ತೀವಿ.
ಮುಂದಿನ ವರ್ಷ ವಾಜಪೇಯಿ ಹುಟ್ಟಹಬ್ಬ ಇಲ್ಲೇ ಅಂತ
ಇಲ್ಲೇ ಮಾಡ್ತೇವೆ. ಹಂಡ ವಿಜೃಂಭಣೆಯಿಂದ ನಮ್ಮೆಲ್ಲ ಸ್ಥಳೀಯ ನಾಯಕರನ್ನ ಕರ್ಕೊಂಡ್ಬಂದು ನಾವು ವಿಜೃಂಭಣೆಯಿಂದ ಇಲ್ಲಿ ಅಟಲ್ಜಿ ಅವರ ಜನ್ಮ ದಿನೋತ್ಸವ ಆಚರಿಸ್ತೇವೆ. Okay sir, thank you.
Vajpayee ಸ್ಮಾರಕ ನಿರ್ಮಾಣ ಆಗ್ಬೇಕಂತೇಳಿ ತಾವು ಕೂಡ ಸ್ಥಳೀಯರಿದ್ದೀರಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಟಲ್ ಬಿಹಾರಿ ವಾಜಪೇಯಿ ಅಂದ್ರೆ ಒಬ್ಬ ಧೀಮಂತ ನಾಯಕ. ಇಲ್ಲೇ ಅಲ್ಲ, ಇಡೀ ಉತ್ತರ ಕನ್ನಡದಾಗ ಎಲ್ಲಿ ಎಲ್ಲಾ ಕಡೆನೂ ಆಗ್ಬೇಕಂತ ನಮ್ದು ಆಸೆ ಐತಿ. ನಮ್ದು ಫಸ್ಟ್ ಪ್ರಿಫರೆನ್ಸ್ ನಮ್ಮ ಅಗಸ್ ರೋಡಲ್ಲೇ ಆಗ್ಬೇಕಂತ ನಮ್ದು ಎಲ್ಲಾರ್ದೈತಿ. ಆಮೇಲೆ ಇದ್ರದ್ದು ಮೇನ್ ಉಸ್ತುವಾರಿ ಹೋರಾಟ ಎಲ್ಲ ಹನುಮಂತಪ್ಪ ಭೋಸ್ಲೆ ಅವ್ರದ. ಅವ್ರ ಕನಸು ಎರಡ್ಲಿ, ನಮಗೂ ಕನಸು ಎರಡ್ಲಿ. ನಮ್ಮ ನಾಯಕರಿಗೆ ನಾವು ಅದ್ರದ ಮನವಿಯನ್ನ ಸಲ್ಲಿಸ್ತೇವಿ. ನಾವು ಆಗುವಂಗ ನಾವು ಎಲ್ಲಾರು ಕೂಡಿ ಇದು ಪ್ರಯತ್ನ ಮಾಡ್ತೇವೆ ಅಂತ ಹೇಳಕ್ ಇಷ್ಟಪಡ್ತೇನೆ.
ಸರ್, ಇನ್ನೊಂದು ಸರ್, ಕೆಲವೊಬ್ರು ಹೇಳ್ತಾ ಇದ್ರು ಹನುಮಂತಪ್ಪ ನಮ್ಮ ಪಕ್ಷದ ಕಾರ್ಯಕರ್ತರ ಅಲ್ಲ ಅನ್ನುವಂಥದ್ದು, ಇದ್ರ ಬಗ್ಗೆ
ಸರ್, ನಾನು ಅವ್ರಿಗೆ ನೋಡಾಕತ್ತ ಒಂದ್ 25 ವರ್ಷ ಆತು. ನಾವಿನ್ನೂ ಅದ್ರಾಗ ಏನ್ ಅನ್ನೋದ ಗೊತ್ತಿದ್ದಿಲ್ಲ. ನಾನು ಅವ್ರು ಯಾವಾಗಲೂ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು. ಅವ್ರು ಪಕ್ಷ ಯಾವತ್ತೂ ಕಾರ್ಯಕರ್ತರಿಗೆ ಬಿಟ್ಟು ಕೊಡುದಿಲ್ಲ, ಕಾರ್ಯಕರ್ತರು ಪಕ್ಷಕ್ಕೆ ಯಾವಾಗೂ ಬಿಟ್ಟು ಕೊಡುದಿಲ್ಲ ಅಂತ ಹೇಳಿ ನಾ ಹೇಳಕ್ ಇಷ್ಟಪಡ್ತೇನೆ.
ಸರ್, ಇಂಥ ಒಂದು ಕಾರ್ಯಕರ್ತ ಕೂಲಿ ಕಾರ್ಮಿಕ ಮಾಡಿದ್ರು ಒಂದು ಪಕ್ಷದ ಕಾರ್ಯದಲ್ಲಿ ಎಲ್ಲದರಲ್ಲಿ ಚಟುವಟಿಕೆಯಲ್ಲಿ ಭಾಗಿರ್ತಾರೆ.
ಹೌದು.
ಇಂಥ ಒಬ್ಬ ಕಾರ್ಯಕರ್ತ ನಿಮ್ಮ ಪಕ್ಷದಲ್ಲಿ ಇದ್ದಾರೆ ಅಂದ್ರೆ ತಮಗೆಲ್ಲರಿಗೂ ಹೆಮ್ಮೆ ಅನ್ನಿಸುತ್ತೆ.
ನಮ್ಗೆ ಹೆಮ್ಮೆ ವಿಷಯ. ಯಾಕಂದ್ರೆ ಅವ್ರ ನೋಡಿ ಕಲಿಯುವಂತ ಬಾಳ ಐತಿ ನಮ್ಮ ಸಣ್ಣವ್ರಿಗೆ. ನಾವು ನೋಡಿ ಇನ್ನೂ ಅವ್ರ ನೋಡಿ ಕಲಿತೀವಿ ಅಂತ ಹೇಳ್ತೀವಿ, ಹೇಳಕ್ ಇಷ್ಟಪಡ್ತೇನೆ.
ಮತ್ತೆ ಹನುಮಂತಪ್ಪ ಭೋಸ್ಲೆ ಅವರ ಸ್ಮಾರಕ ನಿರ್ಮಾಣದಲ್ಲಿ ಈ ಒಂದು ಏನಾದ್ರು ಹೋರಾಟ ಅಥವಾ ತಮ್ಮದೇ ಒಬ್ಬರು ಮೇಯರ್ ಇದ್ದಾರೆ, ಏನಾದ್ರು ಮನವಿ ಕೊಡುವಂತದ್ದು ಏನಾದ್ರು ಇದೆ ಅಂತ?
ಇಲ್ಲ, ಮನವಿ ಕೊಡೋದಂತ ಐತಿ, ನಾವೆಲ್ಲರೂ ಕೂಡಿ ಹೋಗ್ತೇವೆ ಪಕ್ಷದಾಗ.
ಇದು ಸಾಂಕೇತಿಕ ಇವತ್ತು ಗೌರವ ಸಲ್ಲಿಸಿದ್ರು ಅಥವಾ ಮತ್ತೆ ಮುಂದೆ ಏನಾದ್ರು
ಮುಂದೆ ಇನ್ನು ಪಕ್ಷದಾಗೂ ಅವ್ರಿಗೆ ದೊಡ್ಡ ಪ್ರಮಾಣದಾಗ ನಾವು ಅವ್ರನ್ನ ಸನ್ಮಾನಿಸ್ಬೇಕಂತೇಳಿ ನಾವೆಲ್ಲರಿಗೂ ಹಿರಿಯರಿಗೆ ಸನ್ಮುಖದಲ್ಲಿ ಅವ್ರು ತಿಳಿಸಿ, ನಾಯಕರದ ಇದ್ರಾಗ ಅವ್ರನ್ನ ನಾವು ಸನ್ಮಾನ ಮಾಡ್ಬೇಕಂತ ನಮ್ದೆಲ್ಲ ಆಸೆ ಐತಿ. ನಾಯಕರಿಗೂ ತಿಳಿಸ್ತೇವೆ, ಪಕ್ಷದ ಪದಾಧಿಕಾರಿಗಳು ಅದಾರ ಅವ್ರಿಗೆಲ್ಲ ತಿಳಿಸ್ತೇವೆ, ತಿಳಿಸಿ ಮಾಡಿಸ್ತೇವೆ.
ಈ ಮುಂದಿನ ವರ್ಷ ಇಲ್ಲಿ ಏನು ಒಂದು ವಾಜಪೇಯಿ ಒಂದು ಹುಟ್ಟುಹಬ್ಬ ಆಚರಣೆ ಆಗುತ್ತೆ, ಅದರಲ್ಲಿ ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರು ಭಾಗಿಯಾಗುವಂತ ಪ್ರಯತ್ನ ತಾವೇನಾದ್ರು ಮಾಡ್ತಾರೆ?
ಮಾಡ್ತೇವೆ ಸರ್, 100% ಆಗಿ ಮಾಡ್ತೀವಿ. ಎಲ್ಲಾ ನಾಯಕರು ತಿಳಿಸ್ತೀವಿ, ಎಲ್ಲಾ ಪಕ್ಷದ ಕಾರ್ಯಕರ್ತರಿಗೆ, ಎಲ್ಲಾ ಪದಾಧಿಕಾರಿಗಳು ಅವ್ರಿಗೆಲ್ಲ ನಾವು ಹೇಳ್ಕೊಂಡ ಅವ್ರಿಗೆಲ್ಲರಿಗೂ ಬರುವಾಗ ಮಾಡ್ತೀವಿ ದೊಡ್ಡ ಪ್ರಮಾಣದ.
ಭೋಸ್ಲೆ ಅವರ ನೇತೃತ್ವದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ವಾಜಪೇಯಿ ಹುಟ್ಟುಹಬ್ಬ ಇಲ್ಲಿ ಆಚರಣೆ ಆಗುತ್ತೆ ಅಂತ ಹೇಳಿ.
ಹೌದು. ಹೌದು, 100% ಮಾಡ್ತೀವಿ, ಮಾಡ್ತೀವಿ, ಎಲ್ಲಾರು ಕೂಡ ಮಾಡ್ತೀವಿ. ಅವ್ರನ್ನ ಕರ್ಕೊಂಡ ಮಾಡ್ತೀವಿ. ಎಲ್ಲಾ ಪಕ್ಷದ ನಾಯಕರು ಮತ್ ನಮ್ಮ ಪದಾಧಿಕಾರಿಗಳು ಎಲ್ಲಾರನ್ನ ಕರ್ಕೊಂಡ ಮಾಡ್ತೀವಿ.
ಅಜ್ಜ, ಏನಂತೀರಾ?
ನನಗ ಒಂದೇ ಆಸೆ, ಅಟಲ್ ಬಿಹಾರಿ ವಾಜಪೇಯಿ ಅವರ ಮೂರ್ತಿ ಇಲ್ಲಿ ಅಗಸರೋಣಿ ಹಿರಾಪುರ ರೋಡಿನಲ್ಲಿ ಇರುವಂತ ಜಾಗ, ಕಾರ್ಪೊರೇಷನ್ ಜಾಗ ಇದೆ. ಅಲ್ಲಿ ನನಗೊಂದು ಮಾರ್ಕ ಮಾಡಿಕೊಟ್ರೆ ನನಗೆ ಭಾರತದಲ್ಲಿ ನಾವು ಹುಟ್ಟಿದ್ದಕ್ಕೂ ಒಂದು ಸಾರ್ಥಕ ಆಗ್ತೈತೆ ಅಂತ ನನ್ನ ಬಯಸೆ.
ಅಲ್ಲ ಅಜ್ಜ, ವಾಜಪೇಯಿ ಸ್ಮಾರಕ ನಿರ್ಮಾಣ ಮಾಡೋದ್ರಲ್ಲಿ ಎಲ್ಲರೂ ನಿಮ್ ಜೊತೆ ಇದ್ದಾರೆ.
ಎಲ್ಲರೂ ನನ್ನ ಜೊತೆ ಇರ್ತೀನಿ.
ಈಗ ನಿಮ್ಗೆ ಖುಷಿ ಅನ್ನಿಸ್ತಾ ಇದೆಯಾ?
ಖುಷಿ ಅಂತ.
ಖುಷಿ ಅನ್ನಿಸ್ತದೆ.
ಖುಷಿ
ಇಷ್ಟು ದಿನ ನೀವ್ ಹೇಳ್ತಾ ಯಾವ ನಾಯಕರು ನನ್ ಜೊತೆ ಬರ್ತಾ ಇಲ್ಲ ಅಂತ, ಈಗ ಎಲ್ಲರೂ ನಿಮ್ ಜೊತೆ ಬರ್ತಾ ಇದ್ದಾರೆ ಸ್ಥಳೀಯ ನಾಯಕರು.
ಬಂದಿಲ್ಲ ಬಿಡ್ರಿ, ಬಂದಿಲ್ಲ.
ತಮಗೇನಾದ್ರೂ ಮನಸ್ಸಲ್ಲಿ ಖುಷಿ ಅನ್ನಿಸ್ತಾ ಇದೆಯಾ?
ಮನಸ್ಸಿನಲ್ಲಿ ಅಲ್ಲ, ಇಡೀ ನನ್ನ ಆತ್ಮದಲ್ಲಿ ನನಗೆ ಸಂತೋಷ ಆಯ್ತು.
ಇವತ್ತು ಇನ್ನ ಹೆಚ್ಚು ಪ್ರಮಾಣದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಆತು ರಾಮ ಮಂದಿರದ ಅಗಸರೋಣಿಯಲ್ಲಿ ಪ್ರತಿ ಡಿಸೆಂಬರ್ ಜನವರಿ 22ಕ್ಕೆ ನಾನು 2 ವರ್ಷದಿಂದ ಅನ್ನ ಸಂತರ್ಪಣೆ ಮಾಡಾಕುಂತೇನೆ.
ಇನ್ನೂ ಹೆಚ್ಚು ಜೋರಾಗಿ.
ನಾನು ಯಾರ ಕಡೆನೂ ಏನು ಕೇಳಿಲ್ಲ. ಆದ್ರೆ ಭಗವಂತ ರಾಮಚಂದ್ರ ಏನು ಶಕ್ತಿ ಕೊಟ್ಟ ನನಗ, ಆ ಶಕ್ತಿ ಪ್ರಕಾರ ನಾನು ನಡ್ಕೊಂಡು ಹೊಂಟೇನೆ.
ತಾವು ಪಕ್ಷದಲ್ಲಿ 40 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ.
45 ವರ್ಷ ಆಯ್ತು.
ನಿಮ್ಮ ಸೇವೆ ಗುರುತಿಸಿದಂತ ಸ್ಥಳೀಯ ನಾಯಕರು ಇವತ್ತು ನಿಮಗೆ ಸಾಂಕೇತಿಕ ಒಂದು ಏನೋ ಒಂದು ಸನ್ಮಾನ ಮಾಡಿದ್ದಾರೆ. ಇದರಲ್ಲಿ ನಿಮಗೆ ಅವ್ರಿಗೆ ಏನ್ ಹೇಳ್ತೀರಾ? ಧನ್ಯವಾದ ಹೇಳ್ತೀರಾ?
ಅವ್ರಿಗೆ ನನ್ನ ತುಂಬ ಹೃದಯ ಧನ್ಯವಾದಗಳನ್ನು ನಾನು ಹೇಳುತ್ತೇನೆ.